ಜನವರಿ 22ರಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗ್ತಾ ಇದ್ದು, ರಾಮ ಮಂದಿರ ನಿರ್ಮಾಣ ಆಗ್ತಾ ಇರುವಂತದ್ದು ಹೆಚ್ಚು ಸಂತೋಷದಾಯಕವಾಗಿದೆ. ಆದ್ದರಿಂದ ಶಿವಮೊಗ್ಗದ ರಾಮ ಮಂದಿರದಲ್ಲಿ ಗೋಡೆ ಬರಹ ಮಾಡಿದ್ದೇನೆ ಎಂದು ಕಲಾವಿದ ಫುಟ್ಬಾಲ್ ರಾಮಣ್ಣ ಹೇಳಿದ್ರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಬಣ್ಣವನ್ನ ಕೊಡಿಸಿದ್ರೆ ಉಚಿತವಾಗಿ ಎಲ್ಲಾ ಕಡೆ ಮಾಡುತ್ತೇನೆ. ಸದ್ಯಕ್ಕೆ ಕಾರ್ಪೊರೇಟರ್, ಶಾಸಕರು ಬಣ್ಣವನ್ನ ಕೊಡಿಸಿದ್ದಾರೆ. ಎಲ್ಲರೂ ಸೇವೆ ಮಾಡ್ತಾರೆ, ಇದು ನನ್ನ ಅಳಿಲು ಸೇವೆ. ಎಲ್ಲರೂ ಸೇರಿ ಮಾಡಿದ್ರೆ ಇನ್ನೂ ಸಂತೋಷವಾಗುತ್ತೆ ಎಂದ್ರು. ಈ ಗೋಡೆ ಬರಹವನ್ನ ನೋಡಲು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹಾಗೂ shivamogga ಶಾಸಕ ಎಸ್ಎನ್ ಚನ್ನಬಸಪ್ಪ ಬಂದಿದ್ರು.
6 ಮತ್ತೆ 4ನೇ ದಿನ
ನಾಳೆ
ಎಷ್ಟು ಸಮಯ ತಗೊಂಡೆ ನೀನು?
ನಾನು
ಅದಕ್ಕೆ ಹೇಳ್ತಿರೋದು ಒಂದು
ಅಲ್ಲಿ ಅಲ್ಲೊಂದ್ ಕಡೆ ಬರೀತಾ ಇದ್ದೆ.
ನಾಗೇಶ್ ನೀನ್ ಬಂದು ಹೇಳಿದ್ಯಾ? ಹಾಗಾದ್ರೆ ಈಗ ಇಷ್ಟು ಬರೆಯಕ್ಕೆ 4 ದಿನ ಆಯ್ತು. 4 ದೇವಸ್ಥಾನದ ಹತ್ರ 4 ಕಡೆ ಒಂದು ತಿರುಗಿ ಒಂದೊಂದಾಗತ್ತೆ. ಪ್ರಭು ಹಾ ಪೇಂಟ್ ಕೊಡ್ಸು, ಆಮೇಲೆ ಉಳಿದು ನಾನು ಹೇಳ್ತೀನಿ. ಹಾ ದೇವಸ್ಥಾನ ಸೆಲೆಕ್ಟ್ ಮಾಡು. ನೋಡಿ, ಇದನ್ನ ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಈ ಕಡೆ, ಈ ಕಡೆ, ಇಲ್ಲಿ
ಪಕ್ಕದಲ್ಲಿ ಹಾ.
ಚೂರ್ ಬರೀ.
ಮಾಡಿ.
ಪಕ್ಕ ಈ ಕಡೆ ಸ್ವಲ್ಪ. ಇರ್ಲಿ ಇರ್ಲಿ, ಅವ್ರು ಮಾಡ್ತಾ ಇರ.
ಅವನು ರಾಮನೇ, ಅವನ ಹೆಸರು ರಾಮನೇ.
ಹೌದು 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 ಸರ್, ಹೌದು ಸರ್.
ರಾಮ ಲಕ್ಷ್ಮಣ ಇಬ್ರು ಅಣ್ಣ ತಮ್ಮ ಅವರು.
ಹಾ, ತುಂಬಾ ಹಳೆ ಪುರಾಣ.
ಅದೇ ಅದಲ್ಲ,
ಗೋಡೆಗೆ ಒಂದು ಕಲೆ ಬಂತು ಸರ್, ದೇವಸ್ಥಾನಕ್ಕೆ ಒಂದು ಪೇರ್ ಲೈಟ್ಗೂ ಒಂದು ಇದಾಯ್ತು ಸರ್. ಈಗ ಅದಕ್ಕೆ ಇದು ಬಿಟ್ಟು ಮಾಡ್ಬಿಟ್ಟು ಸ್ವಲ್ಪ ಇದು ಮಾಡಿ
ಆಯ್ತು ಮಾಡ, ಅದಾದ್ಮೇಲೆ ಮಾಡೋಣ.
ನೀವು ಮಾಡಿಸ್ಕೊಡ್ರಿ ಅದೊಂದನ.
ಸ್ಲೋಪ್ ಮಾಡಿ ಆಮೇಲೆ ಮಾಡೋಣ ಸರ್. ಹಾಂ ಸರ್, ಹಾಂ ಮಾಡಿಸ್ತೀವಿ.
ಒಂದ್ ಕಲ್ಲು ಹಾಕ್ಸ್ಬಿಟ್ಟು ಮಣ್ಣು ಹಾಕ್ಸ್ಬಿಟ್ಟು ಒಂದು ಬಾರ್ಡರ್ ಕಟ್ಸ್ಬಿಡಿ, ಒಳ್ಳೆ ಚೆನ್ನಾಗಿ ಕಾಣುತ್ತೆ ನಿಮ್ದು.
ಅದೇ ಅದೇ ಅದೇ, ಹಾಂ ಹಾಂ, ಇಲ್ಲ ಇಲ್ಲ, ಮಾಡ್ಸೋಣ ಸರ್.
ಬಾ, ಅಲ್ಲಿ ತಿಂಡಿ ತಿನ್ಬರಪ್ಪ. ನಡ್ರ ಅಲ್ಲಿ.
ಸುಧಾಕರನ್ ಕಂಡಿಲ್ಲ ಇಲ್ಲಿ.
ಎಲ್ಲ ತಿಂಡಿ ಕರ್ಕೊಂಡು ಹೋಗಿ.
ನಿನ್ಗಿಂತಾನು ನಿನ್ನ ಹೆಸರೇ ಬಹಳ ಪ್ರಖ್ಯಾತಿ.
ರವಿ ಹಿಂಗ್ ತಗೋ.
ಅಲ್ಲ, ರಾಮ ಮಂದಿರ ನಿರ್ಮಾಣ ಆಗಿದೆಯಲ್ಲ, ಭಾಳ ಸಂತೋಷ ಆಗಿದೆ. ಅದು ರಾಮ ಮಂದಿರ ಆಗಿರೋದಕ್ಕೆ ಒಂದು ನೆನಪು. ಇಲ್ಲಿ ಗೋಡೆ ಬೇರೆ ಸಿಗ್ತಾ, ನಮ್ಮದು ಕಾರ್ಪೊರೇಟ್ರು ರಾಜಣ್ಣ ಅವರು ಮತ್ತು ನಮ್ಮ ಪಾಪಚ್ಚಿ ಮಗ ಅವರೆಲ್ಲ ಬಣ್ಣ ಕೊಡಿಸಿದ್ದಾರೆ, ನಮ್ಮ MLA ಅವರು ಬಣ್ಣ ಕೊಡಿಸಿದ್ದಾರೆ. ಈ ಥರ ಯಾರ ಬಣ್ಣ ಕೊಡಿಸಿ ನಾನು ಫ್ರೀಯಾಗಿ ರಾಮ ಮಂದಿರ ಚಿತ್ರ ಬರೀತೀನಿ, ಎಲ್ಲಿ ಬೇಕಾದರೂ ಬರಿತೀನಿ. ನಮ್ಮದೊಂದು ಸೇವೆ, ಎಲ್ಲರದು ಸೇವೆ, ಎಲ್ಲರೂ ಅವ್ರವರು ಕಾಣಿಕೆ ಇಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಈ ಟೈಮ್ ಬೇರೆ ಇಲ್ಲ. ಚಿತ್ರ ಬರೆಯೋರು ಎಲ್ಲರೂ ಸೇರ್ಕೊಂಡು ಬರೀತಿದ್ವಿ, ಭಾಳ ಚೆನ್ನಾಗೇ ಬರಿಬೋದು. Shivamogga ದಲ್ಲೇ ಆರ್ಟಿಸ್ಟ್ಗಳಿದ್ದಾರೆ. ರಾಮ ಮಂದಿರ ಎಲ್ಲೆಲ್ಲಿದೆ ಎಲ್ಲ ಕಡೆಯೂ ಬರೆದು ಇದೊಂದು ನಮ್ಮದೊಂದು ಸೇವೆ ಅಂತ ಮಾಡ್ತಾ ಇರೋದು ಅಷ್ಟೇ.
ಆರ್ಟಿಸ್ಟ್ ಆಗಿ ನಂದೊಂದು ಸೇವೆ.
ಅದೇ ಥರ ಎಲ್ಲರೂ ಅವ್ರವ್ರ ಸೇವೆ ಮಾಡಿದ್ರೆ ಸಾಕು. ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಅದೇ ಒಂದು ಸಂತೋಷ. ಎಲ್ಲರೂ ಸೇರ್ಕೋಬೇಕಷ್ಟೇ. ಅವ್ರವ್ರಿಗೆ ಕಾಣಿಕೆ ಸೇವೆ ಏನು ಬೇಡ ಅಲ್ಲ ಅಂದ್ರೂ ಲಾಸ್ಟಿಗೆ ಒಂದು ಸೇರಿಕೊಂಡ್ರೆ ಸಾಕು, ಸೇವೆನೂ ಬೇಡ.
ಇದೇ ತಿಂಗಳು 22ನೇ ತಾರೀಕು ಅಯೋಧ್ಯೆಯಲ್ಲಿ ಏನು ಶ್ರೀರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ನಿಮಿತ್ತ ನಮ್ಮ ಭಾರತ ದೇಶ ಪೂರ್ತಿ ಸಂಭ್ರಮದಲ್ಲಿದೆ. ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ದೇವಾಲಯಗಳು ಅವತ್ತು ಪೂಜೆ ಪುರಸ್ಕಾರ ಎಲ್ಲ ಆಗಬೇಕು ಅಂತಾಗಿದೆ. ನಮ್ಮ ಇಲ್ಲಿ ಸ್ಥಳೀಯವಾಗಿ ಹೇಳಬೇಕು ಅಂದರೆ ನಮ್ಮ ಕಲಾವಿದರಾದಂಥ ರಾಮಚಂದ್ರ, ಫುಟ್ಬಾಲ್ ರಾಮಣ್ಣ ಅಂತಲೇ ಹೇಳ್ತಾರೆ ಅವರಿಗೆ, ತುಂಬ ದೊಡ್ಡ ಆರ್ಟಿಸ್ಟು. ಅವರು ನಮ್ಮ ಮನೆ ಎದುರುಗಡೆನೇ ಈ ದೇವಸ್ಥಾನದ ಗೋಡೆ ಮೇಲೆ ಯಾತಕ್ಕೆ ರಾಮನ ವಿಗ್ರಹ ಇದು ರಾಮ ಮಂದಿರ ನಿರ್ಮಾಣದ್ದು ಪೇಂಟ್ ಮಾಡಬಾರ್ದು ಅಂದರು. ರಾಮ ಮಂದಿರದ ಮಾಡಿ ಏನು ತೊಂದರೆ ಇಲ್ಲ ಅಂದ್ವಿ. ಪೇಂಟು ಅದು ಇದು ಎಲ್ಲಪ್ಪ ನನ್ನ ಹತ್ರ ಇದೆಯಣ್ಣ, ನೀವೇನು ಕೊಡಿಸ್ಬೇಡ್ರಿ ಹಂಗೆ ಹಿಂಗೆ ಅಂದರು. ಆಮೇಲೆ ಅದು ರಾಮ ಮಂದಿರ ಅನ್ನೋದು ಒಂದನ್ನು ಮಾತ್ರ ಮುಖ್ಯವಾಗಿ ಇಟ್ಕೊಂಡು ಅದು ರಾಮ ಮಂದಿರ ಅಂತ ಶುರು ಮಾಡಿದ್ರು. ಆಮೇಲೆ ಅದ್ರ ಪಕ್ಕ ರಾಮನ ವಿಗ್ರಹ, ಆಂಜನೇಯನ ವಿಗ್ರಹ, ಅದೇ ರೀತಿ ಪಕ್ಕಕ್ಕೆ ಜಾಗ ಸಿಕ್ಕಂಗೆ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಈಗ ಇಲ್ಲಿಗೆ ನಮ್ಮ ಈಶ್ವರಪ್ಪನವರು.